ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ತೇಡೆ ಮೀನಿನ ಪುಳಿಮುಂಚಿ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬಹುದು. ಇವತ್ತು ಯಾವ ಮೀನಲ್ಲಿ ನೀವು ಮಾಡಿಕೊಳ್ಬಹುದು ಪುಳಿಮುಂಚಿ. ತುಂಬ ಟೇಸ್ಟಾಗಿರುತ್ತೆ, ತುಂಬ ಸಿಂಪಲಾಗಿ ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಪುಳಿಮುಂಚಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳ ಫುಲ್ಲು ವಿಡಿಯೋವನ್ನು ನೋಡಿ.
ಈಗ ನಾನು ತೇಡೆ ಮೀನು ತಗೊಂಡಿದ್ದೇನೆ, ಕಟ್ಟು ಮಾಡಿ ತೊಳೆದಿಟ್ಟಿದ್ದೇನೆ. ಕಟ್ಟು ಮಾಡಿ ತೊಳೆಯುವಾಗ ಅರಸಿ ನೋಡಿ ಉಪ್ಪಾಕಿ ಒಳ್ಳೆ ತೊಳಿಬೇಕು. ಹಾಗೆ ಒಳ್ಳೆ ತೊಳೆದು ಇಟ್ಟಿದ್ದೇನೆ. ಮತ್ತು ಅದಕ್ಕೆ ಎಂತೆಲ್ಲ ಸಾಮಗ್ರಿಗಳು ಬೇಕು ಅಂತ ತೋರಿಸ್ಕೊಡ್ತಿದ್ದೇನೆ. ಪುಳಿ ಮುಂಚಿ ಮಾಡೋದು ನಾನು. ಒಂದು ಏಳೆಂಟು ಉದ್ದ ಮೆಣಸು, ಇದು ಕಲರಿಗೆ. ಖಾರಕ್ಕೆ ಒಂದು ಐದು ಗಿಡ್ಡ ಮೆಣಸು ತಗೊಂಡಿದ್ದೇನೆ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ, ಖಾರ ಜಾಸ್ತಿ ಬೇಕಾದವರು ಜಾಸ್ತಿ ಹಾಕಿಕೊಳ್ಬೋದು. ಮತ್ತು ಇದು ಕಲರ್, ಇದಷ್ಟು ಖಾರ ಇರೋದಿಲ್ಲ. ಮತ್ತು ಹೀಗೆ ಇದು ಖಾರಕ್ಕೆ. ಮತ್ತು ಒಂದು ಎರಡು ಎರಡೂವರೆ ಸ್ಪೂನ್ ಆಗುವಷ್ಟು ಕೊತ್ತಂಬರಿ ತಗೊಂಡಿದ್ದೇನೆ ಈ ಸ್ಪೂನಲ್ಲಿ. ಮತ್ತು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಮೆಂತೆ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದು ಅರ್ಧ ಸ್ಪೂನು, ಸಣ್ಣ ಸ್ಪೂನ್ ಆದರೆ ಒಂದು ಸ್ಪೂನ್ ತಗೊಳ್ಬೋದು ಜೀರಿಗೆ, ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ, ಮತ್ತು ಪುಳಿಮುಂಚಿಗೆ ಹುಳಿ, ಮತ್ತು ಪುಳಿಮುಂಚಿಗೆ ಹುಳಿ ತಗೊಂಡಿದ್ದೇನೆ. ಮತ್ತು ಒಂದು ನೀರುಳ್ಳಿ ಕಟ್ ಮಾಡಿದ್ದೇನೆ, ಇದೆಲ್ಲ ಕಡಿಯಲಿಕ್ಕೆ ಅಂತೇಳಿ. ಮತ್ತು ಒಂದು ನಾಲ್ಕು ಸಳ ಆಗುವಷ್ಟು ಸಣ್ಣ ಸಣ್ಣ ಬೆಳ್ಳುಳ್ಳಿ ಎಸಳು, ಒಂದು ಟೊಮೆಟೊ, ಒಂದು ಎರಡು ಕಾಯಿ ಮೆಣಸು, ಸಣ್ಣ ಪೀಸ್ ಶುಂಠಿಯನ್ನು ಸಣ್ಣಗೆ ಕಟ್ ಮಾಡಿ ಇಟ್ಟಿದ್ದೇನೆ. ಒಂದು ನೀರುಳ್ಳಿ ಹೀಗೆ ಸಣ್ಣಗೆ ಕಟ್ ಮಾಡಿದ್ದೇನೆ. ಅರಶಿನ ಹುಡಿ ಮತ್ತು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ಸ್ವಲ್ಪ ಬಾಣಲೆ ತಗೊಂಡಿದ್ದೇನೆ. ಎಲ್ಲ ಡ್ರೈ ರೋಸ್ಟ್ ಸ್ವಲ್ಪ ಉರಿಬೇಕು ಅಂತೇಳಿ ತೆಂಗಿನೆಣ್ಣೆ ತಗೊಂಡಿದ್ದು. ಅದರಿಂದ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೆ, ಮತ್ತು ಸ್ವಲ್ಪ ಲಾಸ್ಟಿಗೆ ಬೇಕಾಗ್ತದೆ ಪುಳಿ ಮುಂಚಿಗೆ ಹಾಕಲಿಕ್ಕೆ. ಈಗ ಮೆಣಸು ಎಲ್ಲ ಹಾಕಿಕೊಳ್ಳಿ, ಕರಿಮೆಣಸು, ಮತ್ತು ಸ್ವಲ್ಪ ಮೆಂತೆ ಹಾಕಿ, ಜಾಸ್ತಿ ಹಾಕ್ಲಿಕ್ಕೆ ಹೋಗಬೇಡಿ. ನಾನು ಕಾಲು ಟೀ ಸ್ಪೂನ್ ಹಾಕಿದ್ದು, ಜಾಸ್ತಿ ಹಾಕಿದರೆ ಕಹಿ ಆಗ್ಬೋದು. ಬೆಳ್ಳುಳ್ಳಿ, ಒಂದು ಈರುಳ್ಳಿ ಹಾಕಿ ಹೀಗೆ ಸ್ವಲ್ಪ ಹುರಿಬೇಕು.
ಹೀಗೆ ಸ್ವಲ್ಪ ಹುರಿದ ಮೇಲೆ ಕೊತ್ತಂಬರಿ ಹಾಕಿಕೊಳ್ಳಿ, ಮತ್ತು ಜೀರಿಗೆ, ಸಾಸಿವೆ ಸ್ವಲ್ಪ ಹಾಕಿ ಒಳ್ಳೆ ಹುರಿಯಿರಿ. ಮೀಡಿಯಮ್ ಉರಿಯಲ್ಲಿಟ್ಟು ಹುರಿಬೇಕು. ಈಗ ಕೊತ್ತಂಬರಿ ಎಲ್ಲ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಖರ್ಚು ಹೋಗಿ ಬಿಡಬಾರ್ದು. ನೋಡಿ, ಹೀಗೆ ಸಿಂಪಲಾಗಿ ಪುಳಿಮುಂಚಿ ಮಾಡಿದರೆ ತೇಡೆ ಪುಳಿಮುಂಚಿ ತುಂಬ ಟೇಸ್ಟಿಯಾಗಿರ್ತದೆ. ಸಾಕು, ಕೊತ್ತಂಬರಿ ಜೀರಿಗೆ ಇದೆಲ್ಲ ಸ್ವಲ್ಪ ಕಲರ್ ಬಂದಿದೆ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಈಗ ಹುಳಿಯನ್ನು ಇದರೊಟ್ಟಿಗೆ ಹಾಕಿಕೊಳ್ತಿದ್ದೆ. ಇನ್ನು ನೀರು ಹಾಕಿ ನೈಸಾಗಿ ಕಡಿಬೇಕು. ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಈಗ ಹುರಿದಿಟ್ಟದನ್ನೆಲ್ಲ ಹಾಕಿಕೊಳ್ಳಿ. ಹುಳಿ ಅದರೊಟ್ಟಿಗೆ ಹಾಕಿದ್ದೇನೆ. ಈಗ ಎಲ್ಲ ಹುರಿದಿಟ್ಟದೆಲ್ಲ ಹಾಕಿಕೊಳ್ಳಿ. ಈಗ ಅರ್ಧ ಸ್ಪೂನ್ ಅರಶಿನ ಹುಡಿ ಹಾಕಿ. ಈಗ ನೋಡಿ, ಇದಕ್ಕೆ ನೀರು ಹಾಕಿಕೊಳ್ಳಿ. ಇದನ್ನು ನೈಸಾಗುವಾಗೆ ಕಡಿಬೇಕು. ನೈಸಾಗುವಾಗೆ ಕಡಿದಿದ್ದೇನೆ ನೋಡಿ. ಅದೇ ಬಾಣಲೆ ತಗೊಂಡಿದ್ದೇನೆ, ಅದರಲ್ಲಿ ನಾನು ಪುಳಿ ಮುಂಚಿ ಮಾಡುವ ಅಂತೇಳಿ. ಈಗ ಮಸಾಲೆ ಹಾಕಿಕೊಳ್ಬೇಕು. ಈಗ ಮಸಾಲೆ ಹಾಕಿದ ಮೇಲೆ ಸ್ವಲ್ಪ ಜಾರಿಗೆ ನೀರು ಹಾಕಿ ನಮ್ಮ ಪುಳಿ ಮುಂಚಿಗೆ ತಕ್ಕ ನೀರು ಹಾಕಿಕೊಳ್ಬೇಕು. ತೇಡೆ ಮೀನು ಸ್ವಲ್ಪ ಬೇಯಲಿಕ್ಕಿರ್ತದೆ, ಅದಕ್ಕೆ ನಾನು ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಜಾಸ್ತಿ ತೆಳು ಮಾಡಿಕೊಳ್ಬೇಡ್ರಿ, ಸ್ವಲ್ಪ ನೀರು ಹಾಕಿಕೊಳ್ಬೇಕು. ಬೇಯುವಾಗ ಸರಿ ಆಗ್ತದೆ. ಹಾಗೆ ಹೀಗೆ ಇನ್ನು ಬೇಯುವಾಗ ಸರಿ ಆಗ್ತದೆ. ಅದು ತೇಡೆ ಮೀನೆಲ್ಲ ಬೇಯಲಿಕ್ಕೆ ಉಂಟಲ್ಲ, ಹಾಗೆ ಇಷ್ಟು ದಪ್ಪ ಇರಬೇಕು, ತುಂಬ ತೆಳು ಮಾಡಲಿಕ್ಕೆ ಹೋಗಬೇಡಿ. ಈಗ ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ, ಮತ್ತು ರುಚಿ ನೋಡಿ ಹಾಕಿಕೊಳ್ಬೋದು. ನೋಡಿ, ಕಟ್ಟು ಮಾಡಿಟ್ಟ ಟೊಮೆಟೊ, ಎರಡು ಕಾಯಿ ಮೆಣಸು, ಮತ್ತು ಅದೇ ರೀತಿ ಶುಂಠಿ ಸಣ್ಣ ಪೀಸ್ ಕಟ್ ಮಾಡಿದ್ದು ಒಂದು ನೀರುಳ್ಳಿ ಇದಕ್ಕೆ ಹಾಕಿಕೊಳ್ತಿದ್ದೇನೆ ಮಸಾಲೆಗೆ. ಟೊಮೆಟೊ, ನೀರುಳ್ಳಿ, ಕಾಯಿ ಮೆಣಸು ಎಲ್ಲ ಹಾಕಿದ ಮೇಲೆ ಒಳ್ಳೆ ಒಮ್ಮೆ ಕುದಿ ಬರಬೇಕು. ಕುಡಿ ಕುದಿ ಬರುವಾಗ ಮೀನು ಹಾಕಬೇಕು. ಒಮ್ಮೆ ಒಳ್ಳೆ ಮಿಕ್ಸ್ ಮಾಡಿ ರುಚಿ ನೋಡಿ, ಎಲ್ಲ ಕುಡಿ ರುಚಿ ಬೇ ರುಚಿ ನೋಡಿ. ಒಳ್ಳೆ ಕುದಿ ಬರ್ತಾ ಉಂಟು. ಕುದಿ ಬರುವಾಗ ಮೀನು ಹಾಕಿಕೊಳ್ಬೇಕು. ಮೀನು ಹಾಕಿಕೊಳ್ಳಿ. ಈಗ ಮೀನು ಹಾಕಿಕೊಳ್ತಿದ್ದೇನೆ. ಈ ಪುಳಿ ಮುಂಚಿ ನಿಮಗೆ ಯಾವ ಮೀನು ಬೇಕಾದರೂ ಈ ಥರ ಪುಳಿ ಮುಂಚಿ ಮಾಡಿಕೊಳ್ಬಹುದು. ಈ ಥರ ನೀವು ಯಾವ ಮೀನು ಬೇಕಾದರೆ ಈ ಥರ ಪುಳಿ ಮುಂಚಿ ಮಾಡಿಕೊಳ್ಬಹುದು. ತುಂಬ ಟೇಸ್ಟಾಗಿರ್ತದೆ. ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿಟ್ಟು ಬೇಯಲಿ, ಮಸಾಲೆ ಒಟ್ಟಿಗೆ ಬೇಯಲಿ.
ಈಗ ಸ್ವಲ್ಪ ಹೊತ್ತಾಗಿದೆ ನೋಡಿ, ಮಸಾಲೆ ಒಟ್ಟಿಗೆ ಬೇಯ್ತಾ ಉಂಟು. ಈಗ ಒಮ್ಮೆ ಹೀಗೆ ಮಿಕ್ಸ್ ಮಾಡಿಕೊಳ್ಬೇಕು. ಈಗ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪು ಎಲ್ಲ ಉಂಟಾ ಅಂತ ರುಚಿ ನೋಡಿ ಉಪ್ಪು ಬೇಕಾದರೆ ಹಾಕಿಕೊಳ್ಬೋದು. ನಾನೀಗ ರುಚಿ ನೋಡಿ ಉಪ್ಪು ಹಾಕಿಕೊಳ್ತಿದ್ದೇನೆ, ನೀವು ರುಚಿ ನೋಡಿ ಹಾಕಿಕೊಳ್ಬೇಕು. ಈಗ ನಾನು ಆಗ ಇಟ್ಟ ಒಂದು ಸ್ಪೂನು, ಸಣ್ಣ ಸ್ಪೂನ್ ಒಂದು ಸ್ಪೂನ್ ಇಟ್ಟದ್ದು ತೆಂಗಿನೆಣ್ಣೆ. ಈ ತೆಂಗಿನೆಣ್ಣೆ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ. ಈಗ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಹಾಕಿದ ಮೇಲೆ ಮೀಡಿಯಮ್ ಉರಿಯಲ್ಲಿ ಇನ್ನೂ ಸ್ವಲ್ಪ ಬೇಯಲಿ, ಒಟ್ಟಿಗೆ ಬೇಯಲಿ ಮಸಾಲೆ ಒಟ್ಟಿಗೆ. ಈಗ ಒಂದು ಆರೇಳು ನಿಮಿಷ ಆಗಿದೆ, ಮೀನೆಲ್ಲ ಬೆಂದಿದೆ, ಒಳ್ಳೆ ಟೇಸ್ಟಾಗಿ ಬಂದಿದೆ ನೋಡಿ. ಮೀನು ತೇಡೆ ಮೀನು ಪುಳಿ ಮುಂಚಿ ತುಂಬ ಟೇಸ್ಟಾಗಿರ್ತದೆ ನೋಡಿ, ಅಷ್ಟು ಒಳ್ಳೆ ಬಂದಿದೆ. ಮಾಡಿದ್ದೇನೆ ನೋಡಿ. ಈಗಲೇ ಇಷ್ಟು ಮೀನೆಲ್ಲ ಬೆಂದ ಮೇಲೆ ನೋಡಿ ಒಟ್ಟಿಗೆ ಒಳ್ಳೆ ದಪ್ಪ ಆಗಿದೆ. ಇನ್ನೂ ಸ್ವಲ್ಪ ತಣ್ಣಗಾಗುವ ಇನ್ನೂ ದಪ್ಪ ಆಗ್ತದೆ ನೋಡಿ. ಸೂಪರ್ ಆಗಿರುವಂಥ ತೇಡೆ ಪುಳಿ ಮುಂಚಿ ರೆಡಿಯಾಗಿದೆ. ಈಗ ಇದನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ತೇಡೆ ಮೀನು ಪುಳಿ ಮುಂಚಿ. ತುಂಬ ಟೇಸ್ಟಾಗಿರ್ತದೆ, ತುಂಬ ಸಿಂಪಲಾಗಿ ಮಾಡಿಕೊಳ್ಬಹುದು, ಬ್ಯಾಚುಲರ್ಗೂ ಮಾಡ್ಬೋದು. ಇದನ್ನು ನಿಮ್ಮ ಮನೇಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.